ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ಏಪ್ರಿಲ್ ಮಾಸದಲ್ಲಿ ಅಂದರೆ ಹೊಸ ವರ್ಷದ ಆರಂಭದ ಮೇಲೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಬರುವಂತಹ ಮೊದಲನೇ ತಿಂಗಳಾದ ಏಪ್ರಿಲ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ಫಲಗಳು ಸಿಗ್ತಾ ಇದೆ, ಯಾವ ಗ್ರಹಗಳು ಅನುಕೂಲವಾಗ್ತಾ ಇದೆ, ಯಾವ ಗ್ರಹ ಸ್ಥಿತಿಯಿಂದ ಈ ರಾಶಿ ಜಾತಕರಿಗೆ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಮತ್ತು ಪರಿಹಾರಗಳನ್ನು ಮಾಡಿಕೊಂಡರೆ ಈ ಏಪ್ರಿಲ್ ಮಾಸದಲ್ಲಿ ಅದ್ಭುತವಾಗಿರುತ್ತೆ ಅಂತ ಹೇಳುತ್ತಾ, ಈ ದಿನ ಬುಧ ಅಧಿಪತಿಯಾಗಿರುವಂತಹ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ ಅನ್ನುವ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಕನ್ಯಾ ರಾಶಿ ಜಾತಕರಿಗೆ ಈ ತಿಂಗಳಿನಲ್ಲಿ ಶನಿ ಸಂಚಾರ ಮಿಶ್ರ ಫಲಗಳನ್ನು, ಮಾಧ್ಯಮಿಕ ಫಲಗಳನ್ನು ಕೊಡ್ತಾ ಇದೆ. ಯಾಕಂದರೆ ಈಗ ಏನಾಗ್ತಾ ಇದೆ, ಸಪ್ತಮದಲ್ಲಿ ಶನಿ ಸಂಚಾರ ಅನ್ನುವುದು ಇದೆ. ಇದಕ್ಕೆ ಮುಂಚೆ ಹಿಂದಿನ ದಿನಗಳಲ್ಲಿ ಅಷ್ಟಮದ ಅಂದರೆ ಷಷ್ಟಮದಲ್ಲಿ ಆರನೇ ಮನೆಯಲ್ಲಿ ಶನಿ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಇವರಿಗೆ ಶುಭ ಪರಿಣಾಮಗಳು ಕಾಣಿಸ್ತಾ ಇತ್ತು. ಆದರೆ ಈಗ ಸಪ್ತಮಕ್ಕೆ ಬರುವಂತಹ ಕಾರಣದಿಂದ ಕನ್ಯಾ ರಾಶಿಯವರಿಗೆ ಈ ಶನಿ ಸಪ್ತಮದಲ್ಲಿರುವಂತಹ ಸಂದರ್ಭಗಳಲ್ಲಿ ಈ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ, ಕೈ ಹಿಡಿದುವಂತಹ ಕೆಲಸ ಕಾರ್ಯಗಳಲ್ಲಿ ಪೋಸ್ಟ್ಪೋನ್ ಆಗುವುದು ಅಥವಾ ವಿಳಂಬವಾಗುವುದು ಅಥವಾ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಬರಬಹುದು, ಈ ರೀತಿ ಸಂದರ್ಭಗಳು ಬರಬಹುದೇ. ಮತ್ತು ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಕೆಲವಷ್ಟು ಸಮಸ್ಯೆಗಳು ಉಂಟಾಗುವುದಕ್ಕೆ ಅಥವಾ ಈ ಮೇಲಧಿಕಾರಿಗಳಿಂದ ಅಥವಾ ಈ ಸಹೋದ್ಯೋಗಿಗಳಿಂದ ಕೆಲವೊಮ್ಮೆ ಇವರಿಗೆ ಮನಸ್ಪರ್ಧೆಗಳು ಬರುವಂತಹ ಕಾರಣ ಇರುತ್ತೆ. ಅದರ ಜೊತೆಗೆ ಸಪ್ತಮದಲ್ಲಿ ಶನಿ ಇರುವಂತಹ ಕಾರಣದಿಂದ ವೈವಾಹಿಕ ಜೀವನದಲ್ಲಿ, ದಾಂಪತ್ಯ ಜೀವನದಲ್ಲಿ ಈ ಪತಿ ಮತ್ತು ಪತ್ನಿ ನಡುವೆ ವಾಗ್ವಿವಾದಗಳು, ವಾದ ವಿವಾದಗಳು ಮತ್ತು ಮನಸ್ತಾಪಗಳು, ಕೆಲವೊಮ್ಮೆ ಭೇದಾಭಿಪ್ರಾಯಗಳು ನಡೆಯೋದಕ್ಕೆ ಅವಕಾಶ ಬರುತ್ತೆ. ಈ ರೀತಿ ಅದೇ ಜೊತೆಗೆ ಈ ಬಂಧುಗಳು, ಸ್ನೇಹಿತರ ಜೊತೆಗೆ ಕೆಲವೊಮ್ಮೆ ವಿರೋಧ ಕಟ್ಕೊಳ್ಳೋದಕ್ಕೂ ಈ ಸಪ್ತಮದಲ್ಲಿರುವಂತಹ ಶನಿ ಇರುವಂತಹ ಸಂದರ್ಭಗಳಲ್ಲಿ ಈ ರೀತಿ ಪ್ರತಿಕೂಲ ಫಲಿತಗಳು ಕಾಣಿಸ್ತಾ ಇರುತ್ತೆ. ಆದರೆ ಕನ್ಯಾ ರಾಶಿಯವರಿಗೆ ಏಪ್ರಿಲ್ ಮಾಸದಲ್ಲಿ ಕುಜಗ್ರಹವು ಲಾಭಸ್ಥಾನದಲ್ಲಿದೆ. ಆದ್ದರಿಂದ ಮತ್ತು ಗುರುಗ್ರಹವು ಬೃಹಸ್ಪತಿ ಭಾಗ್ಯಸ್ಥಾನದಲ್ಲಿರುವಂತಹ ಸಂದರ್ಭಗಳಿಂದ ಇವರಿಗೆ ಹೇಳಿರುವಂತಹ ಈ ಪ್ರತಿಕೂಲ ಫಲಗಳು ಅಷ್ಟೊಂದು ಮಟ್ಟಿಗೆ ಇವರನ್ನು ಕಾಡೋದಿಲ್ಲ. ಮುಖ್ಯವಾಗಿ ಅನುಕೂಲ ಫಲಗಳು ಸಿಗ್ತಾ ಇದೆ. ಈ ಗುರು ಮತ್ತು ಕುಜ ಪ್ರಭಾವದಿಂದ, ಇವರ ಅನುಗ್ರಹದಿಂದ ಈ ಕನ್ಯಾ ರಾಶಿ ಜಾತಕರಿಗೆ ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರಿತಾ ಇರುವಂತಹ, ಮುಖ್ಯವಾಗಿ ಯಾವುದಾದ್ರೂ ವಿಶ್ವವಿದ್ಯಾಲಯಗಳು, ಉನ್ನತ ವಿದ್ಯಾಲಯಗಳಲ್ಲಿ ಸೀಟ್ಗೋಸ್ಕರ ಬರಿತಾ ಇರುವಂತಹ ಎಕ್ಸಾಮ್ಸ್ ಆಗಿರ್ಬೋದು, ಉದ್ಯೋಗಕ್ಕೋಸ್ಕರ ಬರಿತಾ ಇರುವಂತಹ ಎಕ್ಸಾಮ್ಸ್ ಆಗಿರ್ಬೋದು, ಈ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇವರಿಗೆ ಉತ್ತಮವಾದಂತಹ ಯಶಸ್ಸು ಮತ್ತು ರ್ಯಾಂಕ್ ಸಿಕ್ಕಿ ಇವರು ಕ್ವಾಲಿಫೈ ಆಗುವುದಕ್ಕೆ ಅವಕಾಶವಿದೆ. ಅದೇ ರೀತಿ ಉದ್ಯೋಗಕ್ಕೋಸ್ಕರ ಮಾಡ್ತಾ ಇರುವಂತಹ ಪ್ರಯತ್ನಗಳಲ್ಲಿ ಈ ಇಂಟರ್ವ್ಯೂಗಳಿಗೆ ಅಟೆಂಡ್ ಮಾಡಿ ಇಂಟರ್ವ್ಯೂಗಳಲ್ಲಿ ಸಕ್ಸಸ್ ಕಾಣುವುದಕ್ಕೆ, ಸಕ್ಸಸ್ ಆಗುವುದಕ್ಕೆ ಇವರಿಗೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ಕನ್ಯಾ ರಾಶಿಯವರಿಗೆ ಹೊಸ ಉದ್ಯೋಗ ಪ್ರಯತ್ನಗಳು ಮಾಡುವುದಕ್ಕೆ ಮತ್ತು ಈ ಹೊಸ ಉದ್ಯೋಗ ಪ್ರಯತ್ನಗಳಲ್ಲಿ ತಮ್ಮ ಸಾಮರ್ಥ್ಯವನ್ನು, ಪ್ರತಿಭೆಯನ್ನು ತೋರಿಸಿ ಮಾಡ್ತಾ ಇರುವಂತಹ ಇಂಟರ್ನ್ಶಿಪ್ ಆಗಿರ್ಬೋದು ಅಲ್ಲ ಅಥವಾ ಪ್ರೊಬೇಷನರಿ ಆಗಿರ್ಬೋದು, ಇದನ್ನೆಲ್ಲ ಕಂಪ್ಲೀಟ್ ಮಾಡಿ ಒಂದು ಪರ್ಮನೆಂಟ್ ಅಂದರೆ ಶಾಶ್ವತವಾಗಿ ಫುಲ್ ಟೈಮ್ ಎಂಪ್ಲಾಯಿಯಾಗಿ ಇವರು ತಮ್ಮ ಉದ್ಯೋಗ ಜೀವನವನ್ನು ಆರಂಭಿಸುವುದಕ್ಕೆ ಅನುಕೂಲವಾಗಿರುತ್ತೆ ಈ ಮಾಸ. ಅದೇ ರೀತಿ ಈ ತುಂಬ ದಿನಗಳಿಂದ ಒಂದು ಲ್ಯಾಂಡ್ ತಗೋಬೇಕು, ಒಂದು ಫ್ಲ್ಯಾಟ್ ಸೈಟ್ ತಗೋಬೇಕು, ಒಂದು ಭೂಮಿ ಪರ್ಚೇಸ್ ಮಾಡಬೇಕು, ಒಂದು ಸ್ಥಿರಾಸ್ತಿ ಅಂತ ಮಾಡ್ಕೋಬೇಕು, ಅದು ಮನೆ ಆಗಿರ್ಬೋದು, ಯಾವುದಾದ್ರೂ ಒಂದು ಸ್ಥಿರಾಸ್ತಿ ಪರ್ಚೇಸ್ ಮಾಡಬೇಕು ಅನ್ನುವಂತಹ ಒಂದು ಕನಸು ಕನ್ಯಾ ರಾಶಿಯವರಿಗೆ ಈ ಏಪ್ರಿಲ್ ಮಾಸದಲ್ಲಿ ನೆರವೇರುತ್ತೆ. ಅದರ ಜೊತೆಗೆ ಈ ಮನೆಯಲ್ಲಿರುವಂತಹ ಅಣ್ಣ ತಮ್ಮಂದರಾಗಿರಲಿ, ಸಹೋದರರಾಗಿರಲಿ, ಬಂಧು ಮಿತ್ರರಾಗಿರಲಿ ಅಥವಾ ಈ ಸ್ನೇಹಿತರಾಗಿರಲಿ, ಎಲ್ಲರೂ ಇವರು ಮಾಡುವಂತಹ ಪ್ರಯತ್ನಗಳಿಗೆ ಕೈ ಜೋಡಿಸಿ ಇವರಿಗೆ ಸಹಕಾರವು ನೀಡ್ತಾರೆ. ಇವರು ಮಾಡುವಂತಹ ಪ್ರಯತ್ನಗಳಲ್ಲಿ ಇವರು ಕೊಡುವಂತಹ ಈ ಪ್ರತ್ಯೇಕವಾಗಿರುವಂತಹ ಈ ಸಹಕಾರದಿಂದ ಇವರು ಮತ್ತಷ್ಟು ನಿರ್ವಿಘ್ನವಾಗಿ ಇವರು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಪಡೆಯಬಹುದು. ಮತ್ತೊಂದು ವಿಷಯ ಏನು, ಅಷ್ಟಮಾಧಿಪತಿ ಲಾಭಸ್ಥಾನ ಕುಜ ಲಾಭಸ್ಥಾನಕ್ಕೆ ಬಂದಿರುವಾಗ ರಾಶಿ ಜಾತಕರಿಗೆ raja yoga ಅನ್ನುವುದು ಉಂಟಾಗುತ್ತೆ. ಈ ರಾಜಯೋಗದಿಂದ ಅನೇಕ ವಿವಿಧ ಮಾರ್ಗಗಳ ಮೂಲಗಳಿಂದ ಈ ಧನ ಆದಾಯ ಉಂಟಾಗುವುದು, ಯಶಸ್ಸು ಉಂಟಾಗುವುದು, ಗೌರವ ಉಂಟಾಗುವುದು. ಮತ್ತು ಹಿಂದಿನ ದಿನಗಳಲ್ಲಿ ನೀವೇನಾದರೂ ಆಸ್ತಿಗಳು ಪರ್ಚೇಸ್ ಮಾಡಿರುವಂತಹ ಸಂದರ್ಭಗಳಲ್ಲಿ ಅವುಗಳ ಈ ಬೇಡಿಕೆ ಅಥವಾ ಬೆಲೆ ಆಕಸ್ಮಿಕವಾಗಿ ದುಪ್ಪಟ್ಟು ಆಗುವುದು, ಜಾಸ್ತಿ ಆಗುವುದು ಅನ್ನುವಂತಹ ಅದ್ಭುತವಾದಂತಹ ವಿಷಯಗಳು ನಡೆಯುತ್ತೆ. ಮುಖ್ಯವಾಗಿ ಇದೇ ಸಂದರ್ಭದಲ್ಲಿ ಲಾಭಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ನಿಮಗೆ ವಾರಸತ್ವವಾಗಿ ಪಿತ್ರಾರ್ಜಿತ ಆಸ್ತಿಗಳು ಏನಾದರೂ ನಿಮಗೆ ಬರಬೇಕಾಗಿದ್ದರೆ ಅದನ್ನು ನೀವು ಪಡೆಯೋದಕ್ಕೆ ನಿಮ್ಮ ಈ ವರ್ಷದಲ್ಲಿ, ಈ ಮಾಸದಲ್ಲಿ, ಈ ತಿಂಗಳಿನಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಅಂದರೆ ಯಾವುದೋ ಒಂದು ಮೂಲದಿಂದ ನಿಮಗೆ ಉನ್ನತ ಮಟ್ಟದಲ್ಲಿ ಆದಾಯವು ಸಿಗುವುದಕ್ಕೆ, ಆಕಸ್ಮಿಕವಾಗಿ ಆದಾಯ ಪ್ರಾಪ್ತಿಯಾಗುವುದಕ್ಕೆ ನಿಮಗೆ ಅದ್ಭುತವಾದಂತಹ ಯೋಗ ಈ ಏಪ್ರಿಲ್ ಮಾಸದಲ್ಲಿ ಕನ್ಯಾ ರಾಶಿಯವರಿಗೆ ಕೂಡಿ ಬರುತ್ತೆ. ಅದರ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಯಾವುದಾದ್ರೂ ಇನ್ಶೂರೆನ್ಸ್ ಅಮೌಂಟ್ ಕ್ಲೈಮ್ ಆಗೋದು, ಅಥವಾ ನಿಮ್ಮ ಹಿರಿಯರು ಏನಾದರೂ ಅವ್ರು ನಿಮ್ಮ ನಾಮಿನಿ ಆಗಿಬಿಟ್ಟು ಇನ್ಶೂರೆನ್ಸ್ ಮಾಡಿರುವಂತಹ ಸಂದರ್ಭಗಳಲ್ಲಿ ಆಕಸ್ಮಿಕ ಧನಯೋಗ ಸಿಗೋದು. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತುಂಬ ಯಶಸ್ಸನ್ನು ಕಾಣ್ತಾರೆ, ಒಳ್ಳೆಯ ರ್ಯಾಂಕನ್ನು ಪಡೆಯೋದು, ಈ ರೀತಿ ಆದಂತಹ ಅದ್ಭುತವಾದಂತಹ ಅವಕಾಶಗಳಾಗಿರಲಿ, ಧನಾಗಮನ ಆಗಿರಲಿ ಕನ್ಯಾ ರಾಶಿಯವರಿಗೆ ಈ ಮಾಸ ಇರುತ್ತೆ. ಮುಖ್ಯವಾಗಿ ಆರೋಗ್ಯ ವಿಷಯಗಳಲ್ಲಿ ಈ ತುಂಬ ದಿನಗಳಿಂದ ದೀರ್ಘಕಾಲದಿಂದ ನೀವು ಬಳಲ್ತಾ ಇರುವಂತಹ ಯಾವುದಾದ್ರೂ ವ್ಯಾಧಿಗಳು, ಅನಾರೋಗ್ಯ ಸಮಸ್ಯೆಗಳು ಇರುವಂತಹ ಸಂದರ್ಭಗಳಲ್ಲಿ ನಿಮಗೆ ಈ ಮಾಸದಲ್ಲಿ ಉಪಶಮನ ಸಿಗುವುದಕ್ಕೆ, ಪರಿಹಾರ ಆಗುವುದಕ್ಕೆ, ಪರಿಷ್ಕಾರ ಆಗುವುದಕ್ಕೆ ತುಂಬ ಅನುಕೂಲವಾಗುತ್ತೆ. ಆದರೆ ಕೆಲವು ವಿಷಯಗಳಲ್ಲಿ ನೀವು ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಮುಖ್ಯವಾಗಿ ವಿವಾಹಕ್ಕೋಸ್ಕರ ಮಾಡುವಂತಹ ಪ್ರಯತ್ನಗಳಾಗಿರ್ಬೋದು. ಈ ವಿವಾಹಗಳು ಇನ್ನೇನು ಆಲ್ಮೋಸ್ಟ್ ಸೆಟ್ ಆಯಿತು, ಇನ್ನೇನು ವಿವಾಹ ಡೇಟ್ ಫಿಕ್ಸ್ ಮಾಡಬೇಕು, ಎಲ್ಲ ನೋಡೋದಾಗಿದೆ, ಮಾತಾಡೋದಾಗಿದೆ ಅನ್ನುವಂತಹ ಸಂದರ್ಭಗಳಲ್ಲಿ ಕೊನೆಯ ಹಂತದಲ್ಲಿ ಈ ವಿವಾಹ ಪ್ರಯತ್ನಗಳಲ್ಲಿ ಸ್ವಲ್ಪ ಏರುಪೇರುಗಳು, ಅಂದರೆ ಲಾಸ್ಟಲ್ಲಿ ಬಂದು ಕ್ಯಾನ್ಸಲ್ ಆಗೋದು, ಇಲ್ಲ ಅವರು ಪೋಸ್ಟ್ಪೋನ್ ಮಾಡೋಣ, ಈ ವರ್ಷ ಬೇಡ, ಒಂದೆರಡು ವರ್ಷ ಮಾತ್ರ, ಈ ರೀತಿ ಯಾವುದೋ ಒಂದು ಆತಂಕ ಬಂದು ಈ ವಿವಾಹ ಜೀವನದಲ್ಲಿ ಕೆಲವೊಮ್ಮೆ ಈ ರೀತಿ ಆತಂಕಗಳು ಆಗುವುದಕ್ಕೆ ಕನ್ಯಾ ರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಈ ವಿಷಯಗಳಲ್ಲಿ ನೀವು ಜಾಗರೂಕರಾಗಬೇಕು. ಮತ್ತೊಂದೇನಪ್ಪ ಅಂದರೆ ಈ ದಂಪತಿಗಳ ಮಧ್ಯೆ ಸ್ವಲ್ಪ ಗ್ಯಾಪ್ ಬರೋದು, ಅಂದರೆ ಒಂದು ದೂರ ಬೆಳೆಯೋದಕ್ಕೆ. ಮೈಟ್ ಬಿ ಈ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಈಗ ಗಂಡನಿಗೆಲ್ಲಾದರೂ ಬೇರೆ ಕಡೆ ಉದ್ಯೋಗ ಆಗಿರುತ್ತೆ, ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡೋದಕ್ಕೆ ಅಲ್ಲೊಂದು 15 ದಿನ, ಇಲ್ಲೊಂದು 15 ದಿನ, ಅಲ್ಲೊಂದು ದೂರ ಹೋಗೋದು, ಈ ರೀತಿ ಅಥವಾ ಈ ಪತಿಗೆ ಈ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗೋದು, ಈ ರೀತಿ ಸಮಸ್ಯೆಗಳಿಂದ ಅಥವಾ ಸ್ವಲ್ಪ ವೈಮನಸ್ಗಳಿಂದ ಸ್ವಲ್ಪ ದಂಪತಿಗಳ ಮಧ್ಯೆ ದೂರ ಬೆಳೆಯೋದಕ್ಕೆ ಈ ಮಾಸದಲ್ಲಿ ಅನುಕೂಲವಾಗಿದೆ. ಈ ವಿಷಯದ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ನೀಡಬೇಕಾಗಿರುತ್ತೆ. ಇನ್ನು ಹಣಕಾಸಿನ ಸ್ಥಿತಿಗೆ ಅದ್ಭುತವಾದಂತಹ ಯೋಚನೆ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಶುಕ್ರ ಉಚ್ಚ ಸ್ಥಿತಿಯಲ್ಲಿರುತ್ತಾ ರವಿ ಸೂರ್ಯನ ಜೊತೆಗೆ ಇರುವುದರಿಂದ ಇವರಿಗೆ ಎಲ್ಲವೂ ಸರಿ ಆಕಸ್ಮಿಕವಾಗಿ ಕೂಡಿ ಬರುತ್ತೆ, ಆಕಸ್ಮಿಕವಾಗಿ ಹಣ ಕೈ ಸೇರುತ್ತೆ. ಒಂದು ಧನಲಕ್ಷ್ಮಿ ಯೋಗಾನೇ ಅನ್ಬೋದು. ಆ ರೀತಿ ಯಾವುದೋ ಒಂದು ಮೂಲೆಯಿಂದ ನಿಮಗೆ ಧನಾಕರ್ಷಣೆ ಅನ್ನೋದು ಮಹಾಲಕ್ಷ್ಮಿ ಯೋಗ ರೂಪದಲ್ಲಿ ನಿಮಗೆ ಅನುಕೂಲವಾಗುತ್ತೆ ಈ ಏಪ್ರಿಲ್ ಮಾಸದಲ್ಲಿ. ಆದರೆ ಈ ಬರುವಂತಹ ಆದಾಯಕ್ಕೆ ತಕ್ಕಂತೆ ಖರ್ಚುಗಳು ಮಾಡುವಂತಹ ಸಾಧ್ಯತೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಆದಾಯಕ್ಕೆ ಮೀರಿದ ಖರ್ಚುಗಳು, ಯಾಕಂದರೆ ಇಲ್ಲಿ ರವಿ ಸಪ್ತಮದಲ್ಲಿರುವಂತಹ ಕಾರಣದಿಂದ ಈ ಅನಾವಶ್ಯಕವಾಗಿ ಅಥವಾ ಅವಶ್ಯಕ ಖರ್ಚುಗಳಿಗೆ ಬರುವಂತಹ ಆದಾಯಕ್ಕೆ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಆಸ್ತಿ ಪರ್ಚೇಸ್ ಮಾಡೋದು ಅಥವಾ ಒಂದು ಲಂಸಮ್ ಅಮೌಂಟು ಕೊಡೋದು, ಈ ರೀತಿ ಯಾವುದೋ ಒಂದು ವಿಷಯದಲ್ಲಿ ದೊಡ್ಡ ಮಟ್ಟದಲ್ಲಿ ನೀವು ಖರ್ಚು ಮಾಡುವುದಕ್ಕೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಬುಧನ ಅನುಗ್ರಹದಿಂದ ಈ ಬುಧನ ಸಂಚಾರ ಇರುವುದರಿಂದ ರಾಶಿಯಲ್ಲಿ ಸ್ವಲ್ಪ ಉದ್ಯೋಗದಲ್ಲಿ ಬದಲಾವಣೆ ಅನ್ನುವುದು ಗೋಚಾರವಾಗ್ತಾ ಇದೆ. ಈ ಉದ್ಯೋಗಗಳಲ್ಲಿ ಒಂದು ಪ್ರಾಜೆಕ್ಟಿಂದ ಮತ್ತೊಂದು ಪ್ರಾಜೆಕ್ಟಿಗೆ ಚೇಂಜ್ ಆಗುವುದು, ಅಥವಾ ಪ್ಲೇಸ್ ಚೇಂಜ್ ಮಾಡುವುದು, ಅಥವಾ ವಿದೇಶಿ ಅವಕಾಶಗಳಿಗೆ ನಿಮ್ಮ ಕಂಪನಿ ಆನ್ಸೈಟ್ ಮುಖಾಂತರ ಅಲ್ಲಿಗೆ ಹೋಗಿ ಅಂತ ಹೇಳುವುದು, ಈ ರೀತಿ ಕೆಲವು ಬದಲಾವಣೆಗಳು ಅನ್ನುವುದು ಈ ಕನ್ಯಾ ರಾಶಿಯಲ್ಲಿ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಒಟ್ಟಾಗಿ ನೋಡಿದರೆ ಕನ್ಯಾ ರಾಶಿಯವರಿಗೆ ಶನಿ ಸಪ್ತಮದಲ್ಲಿ ಇದ್ದರೂ ಶುಕ್ರ, ಬುಧ, ಗುರು ಮತ್ತು ಕುಜಗ್ರಹ ಅನುಕೂಲವಾಗಿರುವಂತಹ ಕಾರಣದಿಂದ ಈ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಅದ್ಭುತವಾದಂತಹ ಫಲಗಳು ನಿರೀಕ್ಷಿಸಬಹುದು. ಮುಖ್ಯವಾಗಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ನೀವು ಶನಿ ಸಪ್ತಮದಲ್ಲಿರುವಂತಹ ಕಾರಣದಿಂದ ಶನಿಗೆ ಸಂಬಂಧಪಟ್ಟಿರುವಂತಹ ಓಂ ಶಂ ಶನಿಯೇ ನಮಃ ಅನ್ನುವಂತಹ ಮಂತ್ರವನ್ನು ಪ್ರತಿನಿತ್ಯವೂ 108 ಬಾರಿ ನೀವು ಜಪ ಮಾಡ್ತಾ ಇದ್ದರೆ ನಿಮಗೆ ಮತ್ತಷ್ಟು ಶುಭ ಫಲಗಳು ಈ ಮಾಸದಲ್ಲಿ ನಿಮಗೆ ಗೋಚಾರವಾಗ್ತಾ ಇದೆ. ಏನಾದರೂ ಕೆಲಸಗಳಲ್ಲಿ ವಿಳಂಬತೆ ಅಥವಾ ಆಲಸ್ಯ ಈ ರೀತಿ ಏನಾದರೂ ಇರುವಂತಹ ಸಂದರ್ಭಗಳಲ್ಲಿ ಅದೆಲ್ಲವೂ ಬಗೆಹರಿಯುತ್ತೆ ಅಂತ ಹೇಳುತ್ತಾ ಮತ್ತೊಂದು ರಾಶಿ ಜೊತೆಗೆ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.